Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ನಾನಿವತ್ತು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ಏನು ಅಂದರೆ, ಇವತ್ತು ನಾನು ನಿಮಗೆ ಡಬಲ್ ಧಮಾಕ ಕೊಡ್ತಾ ಇದ್ದೀನಿ. ಏನು ಅಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯಿಂದ ಫೋನ್ ಬರುವಂಥದ್ದು. ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಅದು ಕೂಡ ತುಂಬ ಪವರ್ಫುಲ್ಲು. ಸ್ನೇಹಿತರೆ, ಏನು ಅಂತಂದರೆ, ಈ ಟೆಕ್ನಿಕ್ಕನ್ನು ಮಾಡಿ, ಈಗ ಆಲ್ರೆಡಿ ನಾನೊಂದು ವಿಡಿಯೋ ಮಾಡಿದ್ದೀನಿ ಅಲ್ವಾ, ಅದ್ರ ಬಗ್ಗೆ ಟೆಕ್ನಿಕ್ಕನ್ನು ಮಾಡಿ ಒಬ್ಬರು ಬ್ರದರ್ಗೆ ಅವರು ಇಷ್ಟಪಡುವಂಥ ಹುಡುಗಿ 2 ದಿನದಲ್ಲಿ ಫೋನ್ ಮಾಡಿದಾಳಂತೆ, ಸರಿನಾ? ಅವರು ತುಂಬಾ ಹ್ಯಾಪಿಯಾಗಿ ಖುಷಿಯಾಗಿ ಇದನ್ನು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಸ್ನೇಹಿತರೆ, ಅವರ ಕಾಮೆಂಟು ನೀವು ಕೂಡ ನೋಡ್ಬೋದು, ಸರಿನಾ? ನಾನು ಅದನ್ನು ಪೋಸ್ಟ್ ಮಾಡಿದ್ದೀನಿ, ಸರಿನಾ? ನನ್ನ ಚಾನಲ್ನಲ್ಲಿ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಏನು ಅಂದರೆ, 2 ತಿಂಗಳಿಂದ ದೂರ ಆಗಿರುವಂಥ ಹುಡುಗಿ, ಕಾರಣನೇ ಹೇಳದೆ ದೂರ ಹೋಗಿದ್ದ ಹುಡುಗಿ ಸಡನ್ನಾಗಿ ಈ ತಂತ್ರ ಮಾಡಿದ ಮೇಲೆ 2 ದಿನದಲ್ಲಿ ಅವರು ಅವ್ರ ಭಕ್ತಿ, ಪ್ರೀತಿ, ನಂಬಿಕೆಯಿಂದ ಈ ತಂತ್ರ ಮಾಡಿದ ಮೇಲೆ ಅವರಿಗೆ ಆ ಹುಡುಗಿ ಫೋನ್ ಮಾಡಿದಾಳಂತೆ. ಸ್ನೇಹಿತರೆ, ಅದು ನಿಂಬೆ ಹಣ್ಣಿನ ತಂತ್ರ. ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಸ್ನೇಹಿತರೆ, ಅವ್ರಿಗೆ ಆಗಿದ್ದು ನಿಮಗೆ ಯಾಕಾಗಲ್ಲ ಹೇಳಿ? ಮತ್ತೆ ನೀವು ಅವರ ಹಾಗೆ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿ, ಸರಿನಾ? ಖಂಡಿತವಾಗ್ಲೂ ಇದು ಈಡೇರೇ ಈಡೇರುತ್ತೆ. ನಾನು ಬೇಕಾದರೆ ಆ ಬ್ರದರು ಮೆಸೇಜ್ ಮಾಡಿದ್ದು, ಕಾಮೆಂಟ್ ಮಾಡಿದ್ದು, ಅವರ ಅನಿಸಿಕೆಯನ್ನು ಹೇಳಿದ್ದನ್ನು ನಾನು ಡಿಸ್ಪ್ಲೇನಲ್ಲಿ ಬೇಕಾದರೆ ತೋರಿಸ್ತೀನಿ, ನೀವು ಕೂಡ ಅದನ್ನು ಓದ್ಕೊಳ್ಳಿ. ಸ್ನೇಹಿತರೆ, ನೀವು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಮಾಡಬೇಕು. ಏನೇ ಮಾಡಿ, ಈಗ ಮಾಡೋದು ಮಾಡ್ತೀವಿ, ಕೇಳೋದು ಕೇಳ್ಕೊತೀವಿ, ಸರಿ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಮಾಡೋಕ್ಕೋದ್ರೆ ಅದು ಆಗೋದೇ ಇಲ್ಲ, ಸರಿನಾ? ನಾನು ಅದೇ ಥರದ ಟಾಪಿಕ್ಕು, ಅದೇ ಥರದ ಪವರ್ಫುಲ್ ಟೆಕ್ನಿಕ್ಕನ್ನು ನಾನಿವತ್ತು ಇನ್ನೂ 2 ವಿಶೇಷ ತಂತ್ರವನ್ನು ನಾನು ನಿಮ್ಮ ಮುಂದೆ ಹೇಳೋಕೆ ಅಂತ ಇವತ್ತು ಬಂದಿದ್ದೀನಿ, ಸರಿನಾ? ಸ್ನೇಹಿತರೆ, ಈ ತಂತ್ರ ನೀವು ಮಾಡೋದ್ರಿಂದ ತುಂಬ ಪವರ್ಫುಲ್ಲು, ತುಂಬ ಪವರ್ಫುಲ್ಲು. ನೀವು ಇಷ್ಟಪಡುವಂಥ ವ್ಯಕ್ತಿ ಫ್ರೆಂಡ್ ಆಗಿರ್ಬೋದು, ಲವರ್ ಆಗಿರ್ಬೋದು, ರಿಲೇಷನ್ಗಳಾಗಿರ್ಬೋದು, ಯಾರಾದರೂ ಆಗಿರಲಿ, ನಿಮ್ಮನ್ನು ಅವಾಯ್ಡ್ ಮಾಡಿ ದೂರ ಇರ್ತಾರೆ. ಅವರಿಂದ ನೀವು ಫೋನ್ ಮಾಡೋ ಹಾಗೆ ಮಾಡ್ಬೋದು, ಸರಿನಾ? ನೀವೇ ಫೋನ್ ಮಾಡಿದ್ರು ರಿಸೀವ್ ಮಾಡದೇ ಇರೋವಂಥ ವ್ಯಕ್ತಿಗಳು, ಬ್ಲ್ಯಾಕ್ ಮಾಡಿರೋವಂಥ ವ್ಯಕ್ತಿಗಳು ಫೋನ್ ಮಾಡೋ ಥರ ಮಾಡ್ಬೋದು. ಆದರೆ ಲಾಂಗ್ ಟೈಮ್ ಡಿಸ್ಟೆನ್ಸ್ ಇರುತ್ತೆ ಗೊತ್ತಾ, 3 ವರ್ಷನೋ 5 ವರ್ಷನೋ 10 ವರ್ಷನೋ, ಈಗ ಲಾಂಗ್ ಟೈಮ್ ಡಿಸ್ಟೆನ್ಸ್ ಇರೋವಂಥ ವ್ಯಕ್ತಿಗಳು ಫೋನ್ ಮಾಡೇ ಮಾಡ್ತಾರೆ ಅಂತ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ಅವರ ಲೈಫಲ್ಲಿ ಸಿಚುವೇಶನ್ ಹೇಗಿದೆ ಏನಿದೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಅಲ್ವಾ? ಅದರಿಂದ ಈಗ ಶಾರ್ಟ್ ಟೈಮ್ ಆಗಿ ಮಾಡುವಂಥ ವ್ಯಕ್ತಿಗಳಿಂದ ನಾವು ಈ ಫೋನ್ ಕರೆಗಳನ್ನು ಸ್ವೀಕರಿಸ್ಬೋದು, ಅದು ಬರೋ ಹಾಗೆ ನಾವು ಮಾಡ್ಬೋದು, ಸರಿನಾ? ಸ್ನೇಹಿತರೆ, ಈಗ ನಾನು ಕೊಡುವಂಥ ವಿಶೇಷ ಟೆಕ್ನಿಕ್ಕು ಲವಂಗ ತಂತ್ರ. ನೀವು ಇದನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಅವ್ರು ಫೋನ್ ಮಾಡೋ ಹಾಗೆ ನೀವು ಮಾಡಬೇಕು, ಯಾವ ರೀತಿ ಅದನ್ನು ಬಳಸಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಕೊಡುವಂಥ ವಿಶೇಷ ಟೆಕ್ನಿಕ್ ತುಂಬ ಪವರ್ಫುಲ್ಲು. 2 ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡಿಕೊಂಡ್ರೆ ನಿಮಗೆ ಲಾಸ್, ಸರಿನಾ?
ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸು. ನಾನು ಹೇಳೋದನ್ನು ಹೇಳ್ತೀನಿ, ಸರಿನಾ? ಸ್ನೇಹಿತರೆ, ಈ ತಂತ್ರವನ್ನು ಶುರು ಮಾಡಬೇಕಾದ್ರೆ ನಿಮ್ಮ ಮುಂದೆ ಒಂದು ತುಪ್ಪದ ದೀಪವನ್ನು ಇಟ್ಕೋಬೇಕು, ಸರಿನಾ? ನೀವು ತುಪ್ಪದ ದೀಪದ ಮುಂದೆ ಕೂತ್ಕೊಂಡು ಶಾಂತವಾಗಿ ಕೂತ್ಕೊಳ್ಳಿ. ಮನಸ್ಸಲ್ಲಿ ಯಾವುದೇ ಥರದ ಥಿಂಕಿಂಗ್, ಟೆನ್ಷನ್ ಏನೂ ಇರಬಾರ್ದು. ನೀವು ತಾಳ್ಮೆಯಿಂದ ಕೂತ್ಕೊಳ್ಳಿ. 3 ಲವಂಗವನ್ನು ನೀವು ನಿಮ್ಮ ಮುಂದೆ ಇಟ್ಕೊಳ್ಳಿ, ಸರಿನಾ? 3 ಲವಂಗ ಸಾಕು. ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು. ಪ್ರತಿ ಒಂದೊಂದು ಲವಂಗಕ್ಕೂ ಈಗ ಒಂದು ಲವಂಗನ ಕೈಯಲ್ಲಿ ತಗೊಳ್ಳಿ. ಲವಂಗದ ಕೈಯಲ್ಲಿ ತಗೊಂಡು ನೀವು ನಾನು ಹೇಳ್ಕೊಡೋವಂಥ ಮಂತ್ರವನ್ನು 21 ಸಲ ಹೇಳಬೇಕು. ಹೀಗೆ ಒಂದು ಲವಂಗವನ್ನು ಕೈಯಲ್ಲಿ ತಗೊಳ್ಳಿ, 21 ಸಲ ಈ ಮಂತ್ರವನ್ನು ಹೇಳಿ. ಆಮೇಲೆ ನೀವು ಆ ಲವಂಗವನ್ನು ಮತ್ತೆ ಕೆಳಗಡೆ ಇಟ್ಟು ಮತ್ತೆ ಇನ್ನೊಂದು ಲವಂಗವನ್ನು ತಗೋಬೇಕು. ಮತ್ತೆ ಈ ಮಂತ್ರವನ್ನು 21 ಸಲ ನೀವು ಹೇಳಬೇಕು. ಮತ್ತೆ ಆ ಲವಂಗವನ್ನು ಇಟ್ಟು ಮತ್ತೆ ಮೂರನೇ ಲವಂಗನ ತಗೊಂಡು 21 ಸಲ ಈ ಮಂತ್ರವನ್ನು ಹೇಳಿ ಮತ್ತೆ ಅದನ್ನು ಇಡಬೇಕು. ಸ್ನೇಹಿತರೆ, ಈ ಮಂತ್ರ ಹೀಗಿದೆ. ಪ್ರತಿ ಒಂದೊಂದು ಲವಂಗಕ್ಕೂ 3 ಸಲ ನೀವು 21 ಸಲ 21 ಸಲ 21 ಸಲ ಹೇಳಬೇಕು, 3 ಲವಂಗಕ್ಕೂ. ಸ್ನೇಹಿತರೆ, ಈ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ. ಓಂ ಕ್ಲೀಂ ಕಾಮದೇವಾಯ ನಮಃ ಅಲಿಖಿತ ಶಕ್ತಿ ಸಹಾಯಂ ಕುರು. ಸ್ನೇಹಿತರೆ, ಈ ಮಂತ್ರವನ್ನು ನೀವು 21 ಸಲ 21 ಸಲ ನೀವು ಹೇಳಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಈ ಮಂತ್ರವನ್ನು ಹೇಳಿದ್ಮೇಲೆ ಈ 3 ಲವಂಗವನ್ನು ನೀವು ಬೆಂಕಿಯಲ್ಲಿ ಸುಡಬೇಕು, ಸರಿನಾ? ನೀವು ಈ ಮಂತ್ರ ಹೇಳುವಾಗ ನೀವು ಇಷ್ಟಪಡುವಂಥ ವ್ಯಕ್ತಿಯಿಂದ ಕಾಲ್ ಬರಲಿ, ಅವ್ರ ನನ್ನ ಜೊತೆ ಮಾತಾಡಲಿ ಅಂತೇಳಿ ಅವ್ರ ಬಗ್ಗೆ ವಿಜುವಲೈಸ್ ಮಾಡಬೇಕು. ಅವ್ರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನೀವು ವಿಜುವಲೈಸ್ ಮಾಡಬೇಕು. ಅವರ ಮುಖವನ್ನು, ಅವರ ಹೆಸರನ್ನು ನೀವು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನೀವು ಈ ಕೆಲಸವನ್ನು ಮಾಡಬೇಕು. ಈ 3 ಸಲ ಈ ಮಂತ್ರವನ್ನು ಹೇಳಿದ್ಮೇಲೆ ಅದನ್ನು ನೀವು ಬೆಂಕಿಗೆ ಹಾಕಿ ಸುಡಬೇಕಾಗತ್ತೆ, ಸರಿನಾ? ನೀವು ಈ ಕೆಲಸವನ್ನು ಅಟ್ಲೀಸ್ಟ್ 7ರಿಂದ 11 ದಿನ ನೀವು ಮಾಡಿ. ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತಿರೋ ತುಂಬ ಪವರ್ಫುಲ್ ಇದೆ ಇದು. 2 ದಿನದಲ್ಲೇ, 2ರಿಂದ 3 ದಿನದಲ್ಲೇ ರಿಸಲ್ಟ್ ಬರುವ ಚಾನ್ಸಸ್ ತುಂಬ ಇರುತ್ತೆ. ನೀವು ಇದನ್ನು ಪ್ರಯತ್ನ ಮಾಡಬೇಕು. ನೀವು ಭಕ್ತಿ ಶ್ರದ್ಧೆಯಿಂದ ಇದನ್ನು ನೀವು ಮಾಡಿ. ಅಟ್ಲೀಸ್ಟು 7 ದಿನ ಮಾಡಿ. ಅಟ್ಲೀಸ್ಟ್ 11 ದಿನ ಮಾಡೋಕ್ಕಾಗಲಿಲ್ಲ ಅಂದರೆ 7 ದಿನ ಮಾಡಿ. 7 ದಿನ ಆದಮೇಲೆ ಒಂದು 2-3 ದಿನ ಗ್ಯಾಪ್ ಕೊಡಿ, ಸರಿನಾ? ರಿಸಲ್ಟ್ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅವ್ರು ಫೋನ್ ಮಾಡ್ತಾರೆ ಮಾಡಲ್ವಾ, ಏನು ಎತ್ತ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗುತ್ತೆ. 7 ದಿನ ಆದಮೇಲೆ ಒಂದು 2-3 ದಿನ ಗ್ಯಾಪ್ ಕೊಡಿ. ಆಮೇಲೆ ಏನಾದರೂ ಅವರು ಫೋನ್ ಮಾಡಿಲ್ಲ ಅಂದರೆ ಇದನ್ನು ಮತ್ತೆ ರಿಪೀಟ್ ಮಾಡಿ, ಮತ್ತೆ ರಿಪೀಟ್ ಮಾಡಿ. ನಂಬಿಕೆ ಕಳ್ಕೊಬೇಡಿ ಅಷ್ಟೇ. ನೀವು ಎಷ್ಟು ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಪವರ್ಫುಲ್ಲಾಗಿ ಇದು ಫಲ ಕೊಡುತ್ತೆ. ಸ್ನೇಹಿತರೆ, ನಾನು ಗ್ಯಾರಂಟಿ ಹೇಳ್ತಾ ಇದ್ದೀನಿ, 100% ಹೇಳ್ತಾ ಇದ್ದೀನಿ. ನೀವು 7 ದಿನ ಆದಮೇಲೆ ನೀವು ಅಯ್ಯೋ ಇವ್ರು ಹೇಳಿದ್ದು ಆಗಲಿಲ್ಲ, ಏನು ಪ್ರಯೋಜನ ಇಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡಿಬಿಟ್ರೆ ಮತ್ತದು ಆ ಕೆಲಸ ಆಗೋದೇ ಇಲ್ಲ, ಸರಿನಾ? ನೀವು ನಂಬಿಕೆಯಿಂದ ಮಾಡಬೇಕು. 7 ದಿನ ಆದಮೇಲೆ 3 ದಿನ ಗ್ಯಾಪ್ ಕೊಡಿ, ಮತ್ತೆ ರಿಪೀಟ್ ಮಾಡಿ, ಮತ್ತೆ ಮಾಡಿ, ಸರಿನಾ? ಏನಾಗುತ್ತೆ, ಹೇಗಾಗುತ್ತೆ, ಏನು ಇದರ ರಿಸಲ್ಟ್ ಏನು ಅಂತ ಅನ್ನೋದನ್ನ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ದಿನ ಇದನ್ನು ಸ್ಟಾರ್ಟ್ ಮಾಡ್ಬೋದು. 7 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ನೀವು ಇದನ್ನು ಮಾಡ್ಬೋದು. ಅವತ್ತು ಶುರು ಮಾಡಿ 7 ದಿನ ಕಂಟಿನ್ಯೂ ಮಾಡಿ, ಸರಿನಾ? ನೀವು ಯಾವಾಗಲೇ ಶುರು ಮಾಡಿದ್ರೂ ನನ್ನ ಪ್ರಕಾರ ನೀವು ಅಮಾವಾಸ್ಯೆ ಪೌರ್ಣಮಿಲಿ ಶುರು ಮಾಡಿದ್ರೆ ನೀವು ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿಕೊಂಡು ನೀವು ಮಾಡೋದ್ರಿಂದ ತುಂಬ ಪವರ್ಫುಲ್ಲಾಗಿ ಅದು ಕೆಲಸ ನಡೆಯುತ್ತೆ. ಅದು ಅಮಾವಾಸ್ಯೆ ಪೌರ್ಣಮಿಲಿ. ನೀವು ಇದನ್ನು ಅಮಾವಾಸ್ಯೆ ಪೌರ್ಣಮಿ ತನಕ ಕಾಯೋಕ್ಕಾಗಲ್ಲ ಅಂತಂದರೆ ಸೋಮವಾರ ಶುಕ್ರವಾರದಲ್ಲಿ ನೀವು ಇದನ್ನು ಶುರು ಮಾಡಿ. ಅಮಾವಾಸ್ಯೆ ಪೌರ್ಣಮಿಲಿ ಇದನ್ನು ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬ ಬೇಗನೆ ಫಲ ಸಿಗುತ್ತೆ, ಸರಿನಾ? ಇದೇ ಥರದ ತಂತ್ರಕ್ಕೆ ಇನ್ನೊಂದು ಪವರ್ಫುಲ್ ಮಂತ್ರವನ್ನು ಹೇಳ್ಕೊಡ್ತೀನಿ. ಅದು ಎರಡನೇ ಟೆಕ್ನಿಕ್ ಆಗಿ ತೊಗೊಂಡಿದ್ದೀನಿ, ತಗೊಳ್ಳಿ ಸ್ನೇಹಿತರೆ. ಈ ತಂತ್ರ ಹೀಗಿದೆ ಸ್ನೇಹಿತರೆ, ಇದೇ ಥರ ತಂತ್ರ. ಇದಕ್ಕೆ ನೀವು 5 ಲವಂಗವನ್ನು ತಗೋಬೇಕಾಗತ್ತೆ. ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು 21 ಸಲ ಹೇಳಬೇಕಾಗತ್ತೆ. ನೀವು 5 ಲವಂಗವನ್ನು ತಗೊಳ್ಳಿ. ಪ್ರತಿ ಸಲ ಪ್ರತಿಯೊಂದು ಮಂತ್ರ ಹೇಳಬೇಕಾದ್ರೂ ನೀವು ಅದನ್ನು ಕೈಲಿ ಹಿಡ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹ್ರೀಂ ಕಾಮದೇವಾಯ ಅಮುಕಂ ವಶಮಾನಯ ಸ್ವಾಹ. ನೀವು ಅಮುಕಂ ಅನ್ನೋ ಜಾಗದಲ್ಲಿ ನೀವು ನಿಮ್ಮ ಹುಡುಗ ಹುಡುಗಿಯ ಹೆಸರನ್ನು ಹಾಕಬೇಕು. ಅಮುಕಂ ಅಂತ ನೀವು ಹೇಳಬೇಡಿ, ಸರಿನಾ? ನಾನು ಅವರ ಹೆಸರು ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಎಕ್ಸಾಂಪಲ್ಗೆ. ಈಗ ನನ್ನ ಹೆಸರು ತಗೋತೀನಿ, ನನ್ನ ಹೆಸರಲ್ಲೇ ಹೇಳ್ತೀನಿ. ಓಂ ಹ್ರೀಂ ಕಾಮದೇವಾಯ ನಂದಿನಿ ವಶಮಾನಯ ಸ್ವಾಹ. ನನ್ನನ್ನು ಯಾರು ವಶ ಮಾಡ್ಕೊಳ್ಳೋದು ಬೇಡ. ನೀವು ಈಗ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಹೇಗೆ ಅಂತಂದರೆ, ಓಂ ಹ್ರೀಂ ಕಾಮದೇವಾಯ, ಹುಡ್ಗನ ಹೆಸರು ರಾಮು ಅಂತಿದ್ರೆ ರಾಮು ವಶಮಾನಯ ಸ್ವಾಹ. ಹುಡುಗಿ ಹೆಸರು ಗೀತಾ ಅಂತಿದ್ರೆ ಓಂ ಹ್ರೀಂ ಕಾಮದೇವಾಯ ಗೀತಾ ವಶಮಾನಯ ಸ್ವಾಹ. ಈ ರೀತಿಯಲ್ಲಿ ಮಂತ್ರವನ್ನು ನೀವು ಪ್ರತಿ ಒಂದೊಂದು ಲವಂಗಕ್ಕೂ 21 ಸಲ 21 ಸಲ ಹೇಳಬೇಕು. 5 ಲವಂಗವನ್ನು ತಗೋಬೇಕು, 5 ಸಲನೂ ನೀವು 21 ಸಲ ಹೇಳಬೇಕಾಗತ್ತೆ. ಹೇಳಿಬಿಟ್ಟು ಆಮೇಲೆ ಏನು ಮಾಡಬೇಕು, ಆ ಲವಂಗವನ್ನು ನೀವು ಸುಡಬೇಕಾಗತ್ತೆ. ಆಗಲೇ ಹೇಳ್ಕೊಟ್ನಲ್ಲ, ಅದೇ ಥರ ಇದನ್ನು ಮಾಡಿ. ಈ ಮಂತ್ರ ತುಂಬ ಪವರ್ಫುಲ್ಲು. ಇದು 3 ದಿನದಲ್ಲಿ 4 ದಿನದಲ್ಲೇ ಫೋನ್ ಕರೆ ಬರೋ ಚಾನ್ಸಸ್ ಇದೆ. ನೀವು ಇದನ್ನು ಮಾಡಿದ ಮೇಲೆ ನೀವು ಅವರ ಮುಖವನ್ನು, ಅವ್ರು ಮಾತಾಡೋದನ್ನು ಪ್ರತಿಯೊಂದನ್ನು ನೀವು ಇಮ್ಯಾಜಿನ್ ಮಾಡಿಕೊಂಡು, ನೀವು ಅವರ ಹೆಸರನ್ನು ನೀವು ಇಮ್ಯಾಜಿನ್ ಮಾಡ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ನೀವು ಇದನ್ನು ಮಾಡಿದ ಮೇಲೆ ಪದೇ ಪದೇ ಫೋನ್ಗೇನು ಏನು ನೋಡೋಂಗಿಲ್ಲ, ಅವ್ರ ಫೋಟೋ ಫೋನು ಅದು ಇದು ಏನು ನೋಡೋಂಗಿಲ್ಲ, ಸರಿನಾ? ನಂಬಿಕೆ ಇಟ್ಟು ಒಂದು ಸಲ ಮಾಡಿ ಬಿಟ್ಬಿಡಿ, ಸರಿನಾ? ಇದನ್ನು ನೀವು ಕಂಟಿನ್ಯೂಯಸ್ ಮಾಡಬೇಕು. ಕಂಟಿನ್ಯೂಯಸ್ ಎಷ್ಟು ದಿನ ಮಾಡಬೇಕು ಅಂದರೆ, ಇದ್ರೆ ನೀವು ಈ ತಂತ್ರವನ್ನು ಅಟ್ಲೀಸ್ಟು 3ರಿಂದ 7 ದಿನ ಅಥವಾ 11 ದಿನದವರೆಗೆ ನೀವು ಇದನ್ನು ಮಾಡಿ, ಸರಿನಾ? ನಿಮ್ಮ ಶ್ರದ್ಧೆ ಎಷ್ಟು ಗಟ್ಟಿಯಾಗಿರುತ್ತೋ ಅಷ್ಟೇ ಬೇಗ ಅವರು ಫೋನ್ ಮಾಡ್ತಾರೆ. ಅಟ್ಲೀಸ್ಟ್ 3 ದಿನದಲ್ಲಿ ಅವರು ನಿಮಗೆ ಫೋನ್ ಮಾಡೋ ಥರ ಆಗೇ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ನನ್ನ ಮೋಟಿವೇಶನ್ಗೋಸ್ಕರ. ಏನಾದರೂ ಇನ್ನೂ ಪವರ್ಫುಲ್ ವಿಡಿಯೋ ಏನಾದರೂ ಬೇಕಿದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಡೌಟ್ಸ್ ಇದ್ದರೂ ನನಗೆ ಕಾಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ರಿಲೇಷನ್ಗಳಿಗೆ ಶೇರ್ ಮಾಡಿ, ನಿಮ್ಮ ರಿಲೇಟಿವ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.